RRS News Gauribidanur ವರದಿ. ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿಯ ಕದಿರನಹಳ್ಳಿಯಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿಯ ಜೀರ್ಣೋದ್ಧಾರ ಮತ್ತು ಪ್ರತಿಷ್ಠಾಪನೆ ಮಹೋತ್ಸವದಲ್ಲಿ ಗೌರಿಬಿದನೂರಿನ ಪ್ರಖ್ಯಾತ ಸಮಾಜ ಸೇವಕರಾದ ಕೆಂಪರಾಜುರವರು ಭಾಗವಹಿಸಿ, ಆಂಜನೇಯ ಸ್ವಾಮಿಯು ಗೌರಿಬಿದನೂರು ತಾಲೂಕಿಗೆ ಒಳ್ಳೆಯ ಮಳೆ, ಬೆಳೆಯನ್ನು ನೀಡಿ ರೈತರ ಮತ್ತು ಸಾರ್ವಜನಿಕರ ಹಿತ ಕಾಪಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಈ ಕಾರ್ಯಕ್ರಮದಲ್ಲಿ ಅಮರನಾರಾಯಣ ರೆಡ್ಡಿ, ಲಕ್ಷ್ಮಣರೆಡ್ಡಿ ಮತ್ತು ಊರಿನ ಗ್ರಾಮಸ್ಥರು, ಕೆಂಪರಾಜುರವರ ಮುಖಂಡರು ಉಪಸ್ಥಿತರಿದ್ದರು.
ಗಣಪತಿ ಪ್ರತಿಷ್ಠಾಪನೆ ಮಾಡಿ ಈ ಗ್ರಾಮದವರು, ಈ ಕದಿರನಹಳ್ಳಿ ಗ್ರಾಮದ ಎಲ್ಲ ಮುಖಂಡರು, ಯಾಕಂದ್ರೆ ಹೆಸರುಗಳು ಎಲ್ಲ ಒಗ್ಗಟ್ಟೆ ಮಾಡೋದ್ರಿಂದ ಜಾತಿ ಭೇದ ಬಿಟ್ಟು, ಪಾರ್ಟಿ ಪಕ್ಷ ಬಿಟ್ಟು ಎಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಈ ಈಗ ಕೈ ಜೋಡಿಸಿದ್ರಿಂದನೂ ಈ ಆಂಜನೇಯ ಸ್ವಾಮಿ ಒಂದು ಪತ್ರಿಕೆ ಕೊಡಕ ನನ್ನ ಹತ್ರ ನನ್ನ ಬಳಿ ಬಂದಾಗ ಹೇಳಿದ್ರು, ಕೇವಲ ಒಂದು 8-9 ತಿಂಗಳಲ್ಲಿ ಇದು ಫಿನಿಶ್ ಆಗಿರೋದು ಅಂತ ಹೇಳಿದ್ರು. ಈ ದೇವಸ್ಥಾನಗಳ ಕಾರ್ಯಕ್ರಮಗಳು ನಾವು ಕೈ ಇಟ್ಟಾಗ ಅತಿ ಬೇಗ ಯಾವ ದೇವಸ್ಥಾನಗಳು ಪೂರ್ಣಗೊಳ್ತವೆ, ಅಲ್ಲಿ ಒಂದು ಶಕ್ತಿ ಇದೆ ಅಂತ ಅರ್ಥ ಆಗುತ್ತೆ. ನನಗೆ ಫೋಟೋ ತೋರಿಸಿದ್ರು ನಮ್ಮ ಇವರು ವ್ಯಾಸರಾಯರು ಮಾಡಿರುವಂತ ಕಲ್ಲಿದು. ಆಗಿನ ಕಾಲದಲ್ಲಿ ವ್ಯಾಸರಾಯರು ಅತಿ ಹೆಚ್ಚು ಗೌರಿಬಿದನೂರು ತಾಲೂಕಲ್ಲಿ ಆಂಜನೇಯ ಸ್ವಾಮಿಗಳನ್ನ ಕೆತ್ತನೆ ಮಾಡಿರೋದು ವ್ಯಾಸರಾಯರು. ಅದರಲ್ಲಿ ವಿಶೇಷವಾಗಿ ರಾಕ್ಷಸನ ಸಂಹಾರ ಮಾಡುವಂತ ಇದು ಆಂಜನೇಯ. ಆದ್ರಿಂದ ನೀವು ನಿಮ್ಮ ಪುಣ್ಯ, ಈ ಗ್ರಾಮದಲ್ಲಿ ಆ ದೇವರು ಇರೋದು. ಅದು ನೀವೆಲ್ಲ ಸೇರಿ ಈ ದೇವಸ್ಥಾನನ ಕುಂಭಾಭಿಷೇಕ ಮಾಡೋದು ನಿಮ್ಮೆಲ್ಲರ ಒಂದು ಅದೃಷ್ಟ ಅಂತ ಹೇಳ್ಬೋದು. ಅದ್ರ ಜೊತೆಲಿ ನನ್ನೂ ಸಹ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗ್ರಾಮಸ್ಥರಿಗೂ, ಈ ದೇವಸ್ಥಾನದಲ್ಲಿ ಬರೀ ಹಣ ಕೊಟ್ಟವರಲ್ಲ, ಮಾವಿನ ತೋರಣ ಕಟ್ಟೋದಿರ್ಬೋದು, ಬಾಳೆ ಕಂಬ ಕಟ್ಟೋದಿರ್ಬೋದು, ಪೂಜಾರಿ ಇರ್ಬೋದು, ವಾದ್ಯದವ್ರು ಇರ್ಬೋದು, ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ ಅವ್ರಿಗೆಲ್ಲ ದೇವರು ಆ ಆಂಜನೇಯ ಅಭಯ ಅಂದ್ರೆ ಆಶೀರ್ವಾದ ಅಂತ. ಆ ಅಭಯ ನಿಮ್ಮ ಎಲ್ಲರಿಗೂ, ಯಾರ್ಯಾರು ಭಾಗವಹಿಸಿದ್ರಿ ಎಲ್ಲರಿಗೂ ದೇವರು ನಿಮಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಒಳ್ಳೆ ಮಳೆ ಬೆಳೆ ಆಗಲಿ, ನಿಮ್ಮ ಮನೆಯಲ್ಲಿರೋ ದನ ಕರುಗಳು ಒಳ್ಳೇದಾಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ, ಯಾರು ಭಕ್ತಿಯಿಂದ ದೇವರಲ್ಲಿ ಪೂಜೆ ಮಾಡ್ತೀರೋ, ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀರೋ, ಆ ದೇವರು ಅಭಯ ಅಂತ ಕೈಯಲ್ಲಿ ದೇವರ ಹೆಸರಿನಲ್ಲೇ ಇದೆ. ಆ ಖಂಡಿತ ಒಂದು ಒಳ್ಳೇದಾಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದ್ರಿಂದ ಬೇರೆ ದೇವಸ್ಥಾನ ಕಟ್ಬಿಟ್ರೆ ಆಗಲ್ಲ. ನಮ್ಮ ಹಿರಿಯರೆಲ್ಲ ಊರೆಲ್ಲ ಸೇರಿ ದಿನನಿತ್ಯ ಇಂಥ ಪೂಜೆ ಮಾಡಕ್ಕೆ ಒಂದು ಅವಕಾಶ, ಒಂದು ವ್ಯವಸ್ಥೆ ಮಾಡಿ ದಿನನಿತ್ಯ ಪೂಜೆ ನಡೀಬೇಕು, ಭಜನೆ.
ನಡೀಬೇಕು. ಆಗ್ಲೇ ಆ ದೇವರಲ್ಲಿ ಒಂದು ಶಕ್ತಿ ಇರೋದು. ನೀವು ಬಂದು ಕೇಳ್ಕೊಳ್ಳೋದಕ್ಕೂ ಅಲ್ಲಿ ಪೂಜೆ ಮಾಡೋದಕ್ಕೂ ಒಂದು ಶಕ್ತಿ ಸಿಗುತ್ತೆ ಅಂತ ಹೇಳ್ತಾ, ಇಷ್ಟೊಂದು ಪ್ರೀತಿಯಿಂದ ನನ್ನನ್ನ ಬರಮಾಡ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಒಂದು ಅವಕಾಶ ಮಾಡಿಕೊಟ್ಟಂತ ಈ ಕದಿರೇನಹಳ್ಳಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರಿಗೂ, ಯಾಕಂದ್ರೆ ತುಂಬಾ ಜನ ಎಲ್ಲ ಗೊತ್ತಿರೋ ಹೆಸರು ಬೇಡ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ನಾವು ನಮ್ಮ ಧರ್ಮಪತ್ನಿಯವರು ಸಹ ಬಂದು ಈ ದೇವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಆಂಜನೇಯ.